ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಹೊಸ ವಿಚಾರದೊಂದಿಗೆ ಬಂದಿದ್ದೇನೆ. ಸ್ವಲ್ಪ ಹಳೆ ವಿಚಾರ, ಆದ್ರೆ ಹೊಸ ವಿಚಾರದೊಂದಿಗೆ ಲಿಂಕ್ ಮಾಡ್ಲಿಕ್ಕೆ ಸಾಧ್ಯವಿರುವಂತಹ ಒಂದು ವಿಚಾರ. ಪಿ ಎಸ್ ಐ ಹಾಗ ಪಿ ಎಸ್ ಐ ಆಗಿದ್ದಂತಹ ಬೆಳ್ತಂಗಡಿಯ ಪಿ ಎಸ್ ಐ ಆಗಿದ್ದಂತಹ ಯೋಗೇಶ್ ಅವರ ಹಗರಣಗಳ ಕುರಿತು ಸುರುಳಿ ಬಿಚ್ಚುತ್ತಾ ಇರುವಂತಹ ಇಂತಹ ಒಂದು ಸಂದರ್ಭದಲ್ಲಿ ಈ ಒಂದು ವಿಚಾರವು ಹೊಸತೆಯಾಗಿದೆ. ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ಒಂದು ಘಟನೆ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscriber ಆಗಿದೆ. ಸ್ನೇಹಿತರೆ, ಕಳೆದೊಂದು ವಾರಗಳಾಯಿತು ಸೌಜನ್ಯ ಹೋರಾಟಗಾರರು, ಹೋರಾಟದ ನಾಯಕರು ಒಂದೊಂದೇ ಒಂದೊಂದೇ ಆ ಏನು ಅವಶಿಷ್ಟಗಳನ್ನ ಹುಡುಕುತ್ತಾ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ಅದರ ಒಂದು ಭಾಗ ಎಂಬಂತೆ ನಿನ್ನೆ ಸ ಸೌಜನ್ಯ ಹೋರಾಟಗಾರರಾದಂತಹ ಜಯಂತ್ ಟಿ ಅವರು ಲೋಕಾಯುಕ್ತರಿಗೆ ಒಂದು ಕಂಪ್ಲೇಂಟ್ ಅನ್ನ ನೀಡಿದ್ರು. ಬೇನಾಮಿ ಆಸ್ತಿಯ ಕುರಿತು ಯೋಗೇಶ್ ಅವರನ್ನ, ಅವರ ಕುಟುಂಬಸ್ಥರನ್ನ ತನಿಖೆ ಮಾಡಬೇಕು, ಮಾತ್ರವಲ್ಲ ಯೋಗೇಶ್ ಅವರನ್ನ ಏನು ಕೆಲಸದಿಂದ ವಜಾ ಮಾಡಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಕಂಪ್ಲೇಂಟ್ ಅನ್ನು ನೀಡಿದ್ರು. ಅದಕ್ಕೆ ಪೂರಕವಾಗಿ ಕಳೆಯ ಹಳೆಯ ಒಂದು ಫೋಟೋ ಒಂದು ವೈರಲ್ ಆಗ್ತಾ ಇದೆ. ಸುಲಿಗೆ ಮಾಡಿದ ಹಣದಲ್ಲಿ ಪಾಲು ಪಡೆದಿದ್ದ ಇನ್ಸ್ಪೆಕ್ಟರ್ ಅಮಾನತು. ಈ ಇನ್ಸ್ಪೆಕ್ಟರ್ ಆ ಇನ್ಸ್ಪೆಕ್ಟರ್ ಯಾರು? ಅದೇ ಏನು ಸೌಜನ್ಯ ಪ್ರಕರಣದಲ್ಲಿ ಏನು ತಿರುಮರೆ ತಿರುಚಿ ಏನು ಪ್ರಕರಣವನ್ನ ತಿರುಚಲು ಪ್ರಯತ್ನ ಪಟ್ಟಿದ್ರು ಅವರಾಗಿದ್ರೆ, ಇದು ಕರ್ಮ ಮತ್ತೆ ಮತ್ತೆ ತಿರುಗಿ ಬರುತ್ತೆ ಅಂತ ಹೇಳ್ತಾರಲ್ವ, ಅದೇ ರೀತಿ ತಾನು ಮಾಡಿದಂತಹ ಪಾಪದ ಕೂಪಕ್ಕೆ ಮತ್ತೆ ಮತ್ತೆ ಎಳೆದುಕೊಂಡು ಬಂದು ಸ್ವತಃ ತಾನೇ ಬೀಳೋ ತರ ಆಗ್ತಾ ಇದೆ ಇವಾಗಿನ ಒಂದು ಅವಸ್ಥೆ. ಇದು ಪ್ರಜಾವಾಣಿ ವಾರ್ತೆಯು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಕಟ ಮಾಡಿತು. ಎರಡ್ ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ ಹದಿಮೂರರಲ್ಲಿ ಸುಲಿಗೆ ಮಾಡಿದ ಹಣದಲ್ಲಿ ಪಾಲು ಪಡೆದಿದ್ದ ಇನ್ಸ್ಪೆಕ್ಟರ್ ಅಮಾನತು. ಇದು ಅದೇ ಇನ್ಸ್ಪೆಕ್ಟರ್. ಆ ಒಂದು ವಾರ್ತೆಯನ್ನ ನಾನು ಸ್ಕ್ರೀನ್ ಅಲ್ಲಿ ಇಡ್ತೀನಿ, ನೀವು ಕೊನೆಯವರೆಗೂ ನೋಡಿ. ಯಾಕಂತಂದ್ರೆ ನಾವು ಯಾವುದೇ ವಿವರಣೆ ಇಲ್ಲದೆ ವಿದ್ವೇಷಕ್ಕಾಗಿ ಒಬ್ಬರ ಮಾನಹಾನಿ ಅಥವಾ ಅವರ ವಿರುದ್ಧ ಏನು ತಪ್ಪು ಮಾಹಿತಿಯನ್ನು ನೀಡಲಿಕ್ಕೆ ಹೋಗುದಿಲ್ಲ. ಇದೊಂದು ಸ್ಪಷ್ಟವಾದಂತಹ ಒಂದು ಮಾಹಿತಿ. ಇದು ಇವಾಗಿನ ಒಂದು ಸನ್ನಿವೇಶಕ್ಕೆ ನಮಗೆ ಬಹಳಷ್ಟು ಉಪಯುಕ್ತವಾಗುವಂತಹ ಮಾಹಿತಿ. ಯಾಕಂತಂದ್ರೆ ಇಂತಹ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಕಾನೂನು ವ್ಯವಸ್ಥೆಯಲ್ಲಿ ಇರಲೇಬಾರದು. ತಾವು ಮಾಡಿದಂತಹ ಎಷ್ಟೊಂದು ಹಣ ಇದ್ರು ಅದು ನಾಶವಾಗಿ ಹೋಗಬೇಕು ಎನ್ನುವುದೇ ನಮ್ಮ ಈ ಭಾರತ ದೇಶದ ಪ್ರಜೆಗಳ ಒಂದು ವಿಶ್ವಾಸ. ಬೆಂಗಳೂರು ಸಿಟಿ ಮಾರುಕಟ್ಟೆ ಠಾಣೆ ವ್ಯಾಪ್ತಿಯಲ್ಲಿ ಕಳೆದ ತಿಂಗಳು ಅಡಕೆ ಕಳೆದ ತಿಂಗಳು ಎರಡ್ ಸಾವಿರದ ಇಪ್ಪತ್ತರ ನ್ಯೂಸ್ ಅಡಕೆ ವ್ಯಾಪಾರದಿಂದ ಇಪ್ಪತ್ತಾರು ಪಾಯಿಂಟ್ ಐವತ್ತು ಲಕ್ಷ ರು ದರೋಡೆ ಮಾಡಿದ ಪ್ರಕರಣದಲ್ಲಿ ಎಸ್ ಜೆ ಪಾರ್ಕ್ ಠಾಣೆ ಎಸ್ ಐ ಜೀವನ್ ಕುಮಾರ್ ಪತ್ರಕರ್ತ ಮತ್ತು ಗ್ಯಾಂಗ್ ಜೊತೆಗೆ ಅದೇ ಠಾಣೆ ಇನ್ಸ್ಪೆಕ್ಟರ್ ಯೋಗೇಶ್ ಕುಮಾರ್ ಕೂಡ ಭಾಗಿಯಾಗಿರುವುದು ತನಿಖೆಯಿಂದ ಬೆಳಕು ಬಂದಿದೆ. ಅಂದ್ರೆ ಸಿಟಿ ಮಾರ್ಕೆಟ್ ಠಾಣೆ ವ್ಯಾಪ್ತಿಯಲ್ಲಿ ಇಪ್ಪತ್ತಾರು ಲಕ್ಷ ಅಂದ್ರೆ ಬರೋಬ್ಬರಿ ಇಪ್ಪತ್ತಾರೂವರೆ ಲಕ್ಷ ದರೋಡೆ ಆದಂತಹ ಒಂದು ಪ್ರಕರಣದಲ್ಲಿ ಆ ಒಂದು ಕಳ್ಳರ ಗುಂಪಿನಲ್ಲಿ ಈ ಅಧಿಕಾರಿಯು ಇದ್ದ ಎನ್ನುವುದೇ ಇವತ್ತಿನ ಬ್ರೇಕಿಂಗ್ ನ್ಯೂಸ್. ಯಾಕಂತಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಳೆದು ಹೋದ ಕೇಸ್ ಅಲ್ವಾ ಅಂತ ಹೇಳ್ಬೋದು. ಆದ್ರೆ ಇದು ಎರಡ್ ಸಾವಿರದ ಇಪ್ಪತ್ತು, ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೌಜನ್ಯ ಪ್ರಕರಣ ನಡೆದದ್ದು ಎರಡ್ ಸಾವಿರದ ಹನ್ನೆರಡು ಹನ್ನೊಂದು ಆಸುಪಾಸಿನಲ್ಲಿ. ಸೊ ಆ ಒಂದು ಟೈಮಿಂದ ನಿರಂತರವಾಗಿ ಇಂತಹ ಪ್ರಕರಣಗಳು ಈ ಒಂದು ಅಹ್ ಅಧಿಕಾರಿಯ ಮೇಲೆ ಕೇಳಿ ಬರ್ತಾನೆ ಇದೆ. ಅಂದ್ರೆ ಈ ಒಂದು ಅಧಿಕಾರಿಯು ತನ್ನ ಕೆಲಸದಲ್ಲಿ ಮುಂದುವರೆಯಲು ಅರ್ಹನೇ ಅಲ್ಲ ಎನ್ನುವುದು ಜನರಿಗೆ ಗೊತ್ತಾಗಬೇಕಾಗಿದೆ. ಈ ಒಂದು ವಿಚಾರವನ್ನ ಎಲ್ಲ ಕಡೆ ತಲುಪಿಸಿ. ಯಾಕಂತಂದ್ರೆ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಗಮನಕ್ಕೆ ಈ ಒಂದು ವಿಚಾರ ಬರಲೇಬೇಕು. ಯಾಕಂತಂದ್ರೆ ನಿರಂತರವಾಗಿ ವರ್ಷ ವರ್ಷ ಎಲ್ಲೇ ಇದು ಟ್ರಾನ್ಸ್ಫರ್ ನಡೆದ್ರು ಅಲ್ಲಿ ಇಂತಹ ಒಂದು ಹಗರಣಗಳನ್ನ ಎತ್ತಿ ಹಾಕುವಲ್ಲಿ ಎತ್ತಿದ ಕೈ ಈ ಯೋಗೇಶ್ ಕುಮಾರ್. ಸೊ ಅದರಿಂದಾಗಿ ಸೌಜನ್ಯ ಪ್ರಕರಣದಲ್ಲಿ ಎಷ್ಟೇ ತಿರುಮರಿ ನಡೆದಿದ್ರು ಅದನ್ನ ಒಂದೇ ಏಟಿಗೆ ನಿಶ್ಶಬ್ದವಾಗುವಂತೆ ಮಾಡುವ ತಾಕತ್ತು ಅವರಲ್ಲಿ ಇದ್ರು, ಅವತ್ತು ಸಫಲರಾಗಿದ್ರು. ಅವರ ಬೆನ್ನ ಹಿಂದೆ ಬೆನ್ನು ಬಿಡದ ಬೇತಾಳನಂತೆ ಈ ಎಲ್ಲಾ ಹಗರಣಗಳು ಹಿಂದೆ ಹಿಂದೆ ಸಾಗ್ತಾ ಇದ್ವು ಎನ್ನುವುದು ಅವರ ತಲೆಯಲ್ಲಿ ಆ ಒಂದು ಅವರ ಆ ವಿದ್ಯೆಯಲ್ಲಿ ಪಳಗಿರ್ಲಿಲ್ಲ ಅನ್ಸುತ್ತೆ. ಸೊ ಅದರಿಂದಾಗಿ ಅವರು ಇವತ್ತು ಯಾವ ರೀತಿಯಲ್ಲಿ ವಜಾ ಆಗ್ಬೇಕು ಅಂದ್ರೆ, ಇನ್ನೆಂದು ನಮ್ಮ ರಾಜ್ಯದಲ್ಲಿ ಯಾವುದೇ ಕೆಲಸದಲ್ಲಿದ್ರು ಇನ್ನೊಬ್ಬರ ಅನ್ಯಾಯ ನಡೆದಾಗ ಅದನ್ನ ಕಣ್ಣೆತ್ತಿಯೂ ನೋಡಬಾರ್ದು ಅಥವಾ ಅದನ್ನ ವಿರೋಧಿಸುವಲ್ಲಿ ಎಡವಬಾರ್ದು. ಅಷ್ಟರ ಮಟ್ಟಿಗೆ ಒಂದು ಇವಾಗ ಸಿಗ್ತಾ ಇರುವಂತಹ ಏಟು ಅಷ್ಟೊಂದು ತಡ್ಕೊಳ್ಳೋಕೆ ಆಗ್ಬಾರ್ದು. ಸೊ ಅವರ ಬೇನಾಮಿ ಆಸ್ತಿಯ ವಿಚಾರದಲ್ಲಿ ಈಗಾಗಲೇ ಕಂಪ್ಲೇಂಟ್ ಹೋಗಿದೆ. ಆ ಒಂದು ವಿಚಾರದಲ್ಲಿ ತನಿಖೆ ಆಡಿದ್ರೆ ವಜನ ಆಗ್ಬಹುದು, ಈ ಒಂದು ಬೇನಾಮಿ ಆಸ್ತಿಗಳನ್ನ ಮುಟ್ಟುಗೋಲು ಹಾಕ್ಬಹುದು, ನಿರ್ಗತಿಕನಾಗಿ ರೋಡಿಗೆ ಬರುವಂತಹ ಪರಿಸ್ಥಿತಿಯು ಬರ್ಬೋದು. ಅದೆಲ್ಲವೂ ಕಾನೂನು ವ್ಯವಸ್ಥೆಯಲ್ಲಿ ನಡೀಬೇಕು. ಸೊ ಅದರಿಂದ ವಿಚಾರವಾಗಿ ಯಾವುದೇ ವಿಚಾರವನ್ನ ಇವತ್ತು ಮಾ ಹೇಳಲಿಕ್ಕೆ ಹೋಗುದಿಲ್ಲ. ಆದ್ರೆ ಅವರ ಬ್ಯಾಕ್ ಗ್ರೌಂಡ್ ಏನಿದೆ ಅನ್ನೋದು ಜನಗಳಿಗೆ ಗೊತ್ತಾಗಬೇಕು. ಸೊ ಅದರಿಂದಾಗಿ ಈ ಒಂದು ಮಾಹಿತಿಯನ್ನ ನಿಮಗೆ ಕೊಟ್ಟಿದ್ದೇನೆ. ಇದು ಅದು ಮಾತ್ರ ಅಲ್ಲ, ಯಾಕಂತಂದ್ರೆ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಲ್ಲಿ ಈ ಒಂದು ಪ್ರಕರಣವು ದಾಖಲಾಗಿದೆ. Bengaluru inspector suspended for his role in kidnap and dacoitry case. ಅಂದ್ರೆ ಅದೇ ಕನ್ನಡ ನ್ಯೂಸ್ ಅಲ್ಲಿ ಇದ್ದಂತಹ ಅದೇ ವಾರ್ತೆ ಟೈಮ್ಸ್ ಆಫ್ ಇಂಡಿಯಾನು ಪ್ರಕಟಪಡಿಸಿತು. ಆ ಒಂದು ಪೋಸ್ಟರ್ ಅನ್ನು ಸ್ಕ್ರೀನ್ ಅಲ್ಲಿ ಇಡ್ತೀನಿ, ಯಾಕಂತಂದ್ರೆ ಪುರಾವೆ ಇಲ್ಲದೆ ನಾವು ಮಾತಾಡಿದ್ದೀವಿ ಅನ್ನುವಂತಹ ಒಂದು ವಿಚಾರದಲ್ಲಿ ಇನ್ನು ನಮ್ಮ ಮೇಲೆ ಕಾನೂನು ವ್ಯವಸ್ಥೆ, ಕಾನೂನು ಏನು ನಮ್ಮ ಮೇಲೆ ಆಕ್ಷನ್ ತಗೊಳ್ಳೋಕ್ಕಿಂತಲೂ ಮೊದಲು ಪುರಾವೆ ಇದೆ, ನಾವು ಇದನ್ನ ನಿಮ್ ಮುಂದೆ ತೆರೆದಿಟ್ಟಿದ್ದೀವಿ ಅಷ್ಟೇ. ಸೊ ಅದರಿಂದಾಗಿ ಟೈಮ್ಸ್ ಆಫ್ ಇಂಡಿಯಾ ಏನ್ ಹೇಳಿತು, an inspector with S J Park police station has been suspended for alleged involvement in a kidnap and dacoity case in which is ಬೆಂಗಳೂರಿನಲ್ಲಿ ನಡೆದಂತಹ ಪ್ರಕರಣ. ಅಡಿಕೆ ವ್ಯಾಪಾರಿಯಿಂದ ಇಪ್ಪತ್ತಾರು ಪಾಯಿಂಟ್ ಐವತ್ತು ಲಕ್ಷ ಐವತ್ತು ಇಪ್ಪತ್ತಾರು ಲಕ್ಷದ ಐವತ್ತು ಸಾವಿರ ದರೋಡೆ ಹೋದಂತಹ ಕೇಸ್ನಲ್ಲಿ ಪೊಲೀಸ್ ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ರು. ಅದು ನಮ್ಮ ಕೇಸ್ಗೆ ಸಂಬಂಧಪಟ್ಟ ಕೇಸ್, ಪಿ ಎಸ್ ಐ ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿದ್ರು. ಅಂದ್ರೆ ಈ ಈ ಕಳೆದ ಹನ್ನೆರಡು ಹದಿನೈದು ವರ್ಷಗಳಲ್ಲಿ ಏನು ತಾವು ತಮ್ಮ ಏನು ಕೆಲಸವನ್ನ ನಮ್ಮ ರಾಜ್ಯಕ್ಕೋಸ್ಕರ ಅಥವಾ ಪೊಲೀಸ್ ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮಾಡಿದ್ದೆಲ್ಲವೂ ಹಗರಣಗಳೇ ಹೊರತು ಯಾವುದು ನಮ್ಮ ಸಮಾಜಕ್ಕಾಗಿ, ನಮ್ಮ ರಾಜ್ಯಕ್ಕಾಗಿ, ನಮ್ಮ ದೇಶಕ್ಕಾಗಿ ಉಪಯುಕ್ತವಾದಂತಹ ಯಾವುದೇ ಕಾಣಿಕೆಗಳನ್ನ ಕೊಟ್ಟಿಲ್ಲ. ಇವರನ್ನ ಇನ್ನೂ ಇಂತಹ ಕೆಲಸದಲ್ಲಿ ಮುಂದುವರಿಸಿಕೊಂಡು ಹೋಗುವುದರಲ್ಲಿ ಅರ್ಥವೇ ಇಲ್ಲ. ವೀಕ್ಷಕರೇ, ನೀವೇ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಮಾತ್ರವಲ್ಲ ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ಈ ವಿಡಿಯೋನ ತಲುಪಿಸ್ಕೊಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.